ಫಿಲಮ್ ಇಂಡಸ್ಟ್ರಿನಲ್ಲಿ ದೊಡ್ಡ ಸಮುದ್ರದಲ್ಲಿ ಹೀರೋಗಳು ಹುಟ್ಟಿ ಸ್ಟಾರ್ಗಳಾಗೋದನ್ನು ನೋಡಿರ್ತೀವಿ. ಪ್ರತಿ ಸೂಪರ್ ಸ್ಟಾರ್ಗೂ ಒಂದು ಕತೆ ಇರುತ್ತೆ. ಆದರೆ ಕೆಲವ್ರ ಕತೆ ಶುರುವಾಗೋದೇ ಗೊತ್ತಿಲ್ಲದ ಜಾಗದಲ್ಲಿ, ಏನು ಇಲ್ಲದೆ ಇರೋ ಸಮಯದಲ್ಲಿ. ಡಿಜಿಟಲ್ ಲೋಕದಿಂದ ಬಂದಂಥ ತುಂಬ ದೊಡ್ಡದಾಗಿ ಸೌಂಡ್ ಮಾಡಿದಂಥ ಹೆಸರು ಪ್ರದೀಪ್ ರಂಗನಾಥನ್. ತಮಿಳ್ ಸಿನಿಮಾದಲ್ಲಿ ಹೆಸರು ಮಾಡ್ತಿರುವಂಥ ಒಂದು ಹೆಸರು ಅಂದರೆ ಪ್ರದೀಪ್ ರಂಗನಾಥನ್. ಆ viral reels, short films, hit ಫಿಲಮ್ಗಳ directions, ಈಗ ಸೂಪರ್ ಸ್ಟಾರ್ನ ಪಟ್ಟ ಎಲ್ಲವೂ ನೋಡ್ತಾ ಇದ್ದೀವಿ. ಆದರೆ ಇದರಿಂದ ಪಟ್ಟಂಥ ಕಷ್ಟಗಳು ಬೆಳಕಿಗೆ ಬರೋದೇ ಇಲ್ಲ. ಝೀರೋಯಿಂದ ಹೀರೋ ಆದಂಥ ಕತೆ ಇದು. ರೈಸ್ ಆಫ್ ಪ್ರದೀಪ್ ರಂಗನಾಥನ್ ಹೇಗಾಯಿತು, ಈಗ ಡೈರೆಕ್ಷನ್ ಆಗಿ ಹೀರೋ ಆಗಿ ಇದು ಹೇಗೆ? ಪ್ರದೀಪ್ ರಾತ್ರಿ ರಾತ್ರಿ ಹೀರೋ ಆದಂಥ ಕತೆ ಅಲ್ಲ. ಸಿನಿಮಾ ಬ್ಯಾಕ್ಗ್ರೌಂಡಿಂದ ಏನು ಬಂದಂಥವ್ರಲ್ಲ. ಕ್ಯಾಮ್ರಾ ಹಿಡ್ಕೊಂಡಿರೋ ಎಷ್ಟೋ ಜನ ಇವ್ರಿಗೆ ಆಗೋದಿಲ್ಲ. ನೋ ಅಂತ ಹೇಳಿದಾಗ, ಪ್ರಯತ್ನಗಳ ಬಾಗಿಲು ಮುಚ್ಚಿದಾಗ ಈ ವ್ಯಕ್ತಿ ಸುಮ್ಮನೆ ಕೂರಲಿಲ್ಲ. ಪ್ರದೀಪ್ ಹತ್ರ ಕನೆಕ್ಷನ್ಗಿಂತ ದೊಡ್ಡದಾದಂಥ ಅಸ್ತ್ರ ಇತ್ತು, ಅದು ತನ್ನ ಪ್ರತಿಭೆಯ ಮೇಲೆ ನಂಬಿಕೆ. ಯೂಟ್ಯೂಬ್, ಸೋಷಿಯಲ್ ಮೀಡಿಯಾ ಅಂತ ಡಿಜಿಟಲ್ ಯುಗನ ಬಳಸ್ಕೊಂಡ್ರು. ಯಂಗ್ಸ್ಟರ್ಸ್ಗಳನ್ನ ಬೇಡಿಕೆನ ಅರ್ಥ ಮಾಡ್ಕೊಂಡ್ರು. ಅವ್ರಿಗೆ ಇಷ್ಟ ಆದಂಥ ಕಂಟೆಂಟ್ ಮೇಲೆ ಫೋಕಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಶಾರ್ಟ್ ಫಿಲಮ್ಸ್, ಆನ್ಲೈನ್ ಸ್ಕೆಚ್ಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರ ಒಂದೊಂದು ಹೆಜ್ಜೆ ಒಂದೊಂದು ಪಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಯಾರು ನಿಂತ್ಕೊಂಡಿಲ್ಲ ಅಂದಾಗ ನಾವೆಲ್ಲ ಗಿವ್ ಅಪ್ ಮಾಡೋದು ಸಾಮಾನ್ಯ. ಆದರೆ ಇಲ್ಲೇ ಅವ್ರು ನಮಗಿಂತ ಡಿಫ್ರೆಂಟಾಗಿ ಯೋಚನೆ ಮಾಡಿದರು. ಯಾರಿಂದನೂ ಸಹಾಯ ಸಿಗದಿದ್ದಾಗ ಸಿನಿಮಾ ಪ್ಯಾಷನ್ನ ಗಿವ್ ಅಪ್ ಮಾಡದೆ ತಾನೇ ಸಿನಿಮಾಟೋಗ್ರಫಿ, ಎಡಿಟಿಂಗ್ನ ಕಲಿತು ತಾವೇ ಅವ್ರ ಸ್ಕ್ರಿಪ್ಟ್ಗಳನ್ನ ಬರೆದು ಅದನ್ನ ಡೈರೆಕ್ಟ್ ಮಾಡಿ ಅವರು ಆ್ಯಕ್ಟ್ ಮಾಡೋವರೆಗೂ ಈ ಮ್ಯಾಡ್ನೆಸ್ ಬೆಳೀತಾ ಹೋಯಿತು. ಆಮೇಲೆ ತಾವು ಆ್ಯಕ್ಟ್ ಮಾಡುವಾಗ ಸ್ನೇಹಿತರಿಗೆ ಕ್ಯಾಮ್ರಾದಲ್ಲಿ ಫ್ರೇಮ್ ಸೆಟ್ ಮಾಡಿ ನೋಡ್ಕೊಳ್ತಿರು ಅಂತ ಹೇಳಿ ಶಾರ್ಟ್ ಫಿಲ್ಮ್ಸ್ಗಳನ್ನ ಮುಗಿಸ್ಕೊತಾ ಇದ್ರು. ಇದನ್ನು ಕೇಳಿದಾಗ ಮನಸ್ಸಿದ್ರೆ ಮಾಡ್ಕೊ ಅಂತಾರಲ್ಲ, ಅದು ಎಷ್ಟು ನಿಜ ಅನ್ಸುತ್ತಲ್ಲ. ಬರೀ ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲ, ಹೇಗೆ ವರ್ಕ್ ಆಗುತ್ತೆ, ಏನು ವರ್ಕ್ ಆಗಲ್ಲ, ಅದೇನಕ್ಕೆ ಅಂತ ಕರೆಕ್ಟಾಗಿ ಅನಲೈಸ್ ಮಾಡಿದ್ರು. ಈ ಅನಲೈಸ್ ಮಾಡೋ ಗುಣ ಅವರ ಪ್ರತಿಭೆ ಅಂತಲೇ ಹೇಳ್ಬೋದು. ಇದೆರಡು ಅವ್ರಿಗೆ ಗೊತ್ತಿಲ್ಲದೆ ಅವರ ಸೀಕ್ರೆಟ್ ವೆಪನ್ ಆಯಿತು. ಸ್ಟಾರ್ಟಿಂಗಲ್ಲಿ ಇವ್ರಿಗೆ ಯಾವುದೇ ಸಕ್ಸಸ್ ಇರಲಿಲ್ಲ. ಶಾರ್ಟ್ ಫಿಲಮ್ಸ್ ಮಾಡ್ತಾ, ಕಾಲೇಜ್ ಡೈರಿ ಆ ಥರ ಶಾರ್ಟ್ ಫಿಲ್ಮ್ಸ್ ಮಾಡ್ತಾ ಕಾಲೇಜ್ ಹುಡುಗರನ್ನ ಗ್ರ್ಯಾಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ ಪ್ರದೀಪ್ಗೆ ಯೂಟ್ಯೂಬ್ನಲ್ಲಿ ಸಣ್ಣ ಫ್ಯಾನ್ ಬೇಸ್ ಅಂತ ಕ್ರಿಯೇಟ್ ಆಗೋಕೆ ಸ್ಟಾರ್ಟ್ ಆಯಿತು. ವಾಟ್ಸಪ್ ಕಾದಲ್ ಆಗ 3 ಮಿಲಿಯನ್ ವ್ಯೂಸ್ಗಳನ್ನ ಪಡ್ಕೊಂಡಿತ್ತು. ಆದರೆ ಈಗ ಅದು 3.7 ಮಿಲಿಯನ್ ವ್ಯೂಸ್ ಆಗಿದೆ. ಇಷ್ಟೆಲ್ಲ ಆದರೂ ಇಂಡಸ್ಟ್ರಿ ಅವ್ರನ್ನ ಗಮನಿಸ್ತಾ ಇಲ್ಲ. ಪ್ರೊಡಕ್ಷನ್ ಹೌಸ್ನ ಬಾಗ್ಲ ಹತ್ರ ಹೋದರು, ಬಟ್ ರಿಜೆಕ್ಷನ್ಗಳನ್ನ ಫೇಸ್ ಮಾಡಿದ್ರು. ಆದರೆ ಛಲ ಬಿಡಲಿಲ್ಲ. ಆ ಸಣ್ಣ ಹೆಜ್ಜೆಗಳೇ ಇವತ್ತು ದೊಡ್ಡದಾಗಿ ಅವ್ರು ಹೀರೋ ಆಗೋಕ್ಕೆ ಸಾಧ್ಯ ಆಯಿತು. 2019ರಲ್ಲಿ ಹೀಗೆ ಚಾನ್ಸ್ಗಾಗಿ ಹುಡುಕ್ತಾ ಇರುವಾಗ ಪ್ರೊಡ್ಯೂಸರ್ ರವಿ ಮೋಹನ್ ಪ್ರದೀಪ್ ಅವರ ಶಾರ್ಟ್ ಫಿಲಮ್ನ ನೋಡಿ ಒಂದು ಚಾನ್ಸ್ನ ಕೊಟ್ಟರು. ಆಗ ಅಲ್ಲಿ ಶುರುವಾಗಿದೆ ಕೋಮಾಲಿ. 2019ರ ಸೆನ್ಸೇಷನಲ್ ಹಿಟ್. ಸಿನಿಮಾದಲ್ಲಿ ಒಬ್ಬ ಆಟೋ ಡ್ರೈವರ್ ಆಗಿ ಪ್ರದೀಪ್ ಅವರು ಕ್ಯಾಮಿಯೋ ಕೂಡ ಮಾಡ್ತಾರೆ. ಸಿನಿಮಾ ಜನಗಳ ಮನಸ್ಸನ್ನ ಗೆಲ್ಲುತ್ತೆ. ಪ್ರದೀಪ್ ರಂಗನಾಥನ್ ಯಾರು ಅಂತ ತಮಿಳು ಸಿನಿಮಾಕ್ಕೆ ಅವತ್ತು ಪರಿಚಯ ಆಗುತ್ತೆ. ಕೋಮಾಲಿ ಸಿನಿಮಾ ಇವರ ಲೈಫ್ನ ಚೇಂಜ್ ಮಾಡುತ್ತೆ. ಸಿನಿಮಾ ಸಕ್ಸಸ್ ಆಗುತ್ತೆ. ಕಾಮಿಡಿ ಜೊತೆಗೆ ಎಮೋಷನ್ ಮಿಕ್ಸ್ ಮಾಡಿ ಆಡಿಯನ್ಸ್ನ ಹುಕ್ ಮಾಡೋ ಕೆಪಾಸಿಟಿ ಇವ್ರಿಗಿದೆ ಅಂತ ತೋರಿಸಿದ್ರು. ಆದರೂ ದಾರಿ ಸುಲಭ ಇರಲಿಲ್ಲ. ಸೆಟ್ಟಲ್ಲಿರೋರೆಲ್ಲ ಒಂದೊಂದು ಒಪಿನಿಯನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರತಿಯೊಂದಕ್ಕೂ ಒಪಿನಿಯನ್ಸ್, ಅಪ್ರೂವಲ್ಸ್ ಕೊಡಬೇಕಾಗದಂತೆ. ಆದರೂ ಎಲ್ಲ ಚಾಲೆಂಜಸ್ಗಳನ್ನ ಅವರು ಮೀರಿ ಅವ್ರನ್ನ ಕಂಪ್ಲೀಟ್ ಮಾಡಿ ಭಯಂಕರವಾಗಿ ಅದನ್ನ ಹಿಟ್ ಕೊಡ್ತಾರೆ ಆ ಮೂವಿನೂ. ಆದರೆ ಇವ್ರ ಲೈಫಲ್ಲಿ ಗೇಮ್ ಚೇಂಜ್ ಹಾಕಿದ್ದು 2022ರಲ್ಲಿ ಬಂದಂತಹ LoveToday. ಇಲ್ಲಿ ಪ್ರದೀಪ್ ಡೈರೆಕ್ಟರ್ ಮಾತ್ರ ಅಲ್ಲ, ಹೀರೋ ಆಗಿ ಕೂಡ ಎಂಟ್ರಿ ಕೊಟ್ಟಿದ್ರು. ತಮ್ಮ ಕಲರ್ ಕರೆಕ್ಷನ್, ಫಿಸಿಕ್ಸ್ ಅದಕ್ಕೆಲ್ಲಕ್ಕೂ ಸೇರಿ ಅವ್ರಿಗೆ ತುಂಬ ರಿಜೆಕ್ಷನ್ ಫೇಸ್ ಮಾಡಿದ್ದ ಪ್ರದೀಪ್ಗೆ ಇದು ತುಂಬ ದೊಡ್ಡ ಚಾಲೆಂಜ್ ಆಗಿತ್ತು. ಬಟ್ ಅವರನ್ನು ತುಂಬ ಸುಲಭವಾಗಿ ಮಾಡಿದ್ರು. ಮನುಷ್ಯ ತನ್ನ ವೀಕ್ನೆಸ್ನ ಅರ್ಥ ಮಾಡ್ಕೊಂಡಾಗ ಮಾತ್ರ ಅದನ್ನ ಸ್ಟ್ರೆಂತಾಗಿ ಹೇಗೆ ಬಳಸ್ಕೋಬೋದು ಅಂತ ಅವ್ರಿಗೂ ಚೆನ್ನಾಗಿ ತೋರಿಸಿದ್ರು. ಅವ್ರನ್ನ ಒಂದು ಶಾರ್ಟ್ ಫಿಲಮನ್ನೇ ಅವರು ದೊಡ್ಡ ಫಿಲಮಾಗಿ ಕನ್ವರ್ಟ್ ಮಾಡಿದ್ರು. ಡಿಜಿಟಲ್ ರಿಲೇಷನ್ಶಿಪ್ ಬಗ್ಗೆ ಅವರು ತುಂಬ ಚೆನ್ನಾಗಿ ಆ ಸಿನಿಮಾದಲ್ಲಿ ತೋರಿಸ್ತು. ತಾವೇ ಕ್ರಿಯೇಟ್ ಮಾಡಿದ ಸ್ಟೋರಿಗೆ ಅವರೇ ನಟಿಸಿ ಅದನ್ನ ತುಂಬ ಚೆನ್ನಾಗಿ ತರ್ಕೊಂಬಂದರು. 5 ಕೋಟಿ ಬಜೆಟಲ್ಲಿ ಈ ಸಿನಿಮಾ ತಯಾರಾಗುತ್ತೆ. ಈ ಸಿನಿಮಾ ಗಳಿಸಿದ್ದು ಬರೋಬ್ಬರಿ 70 ಕೋಟಿ. ಸ್ಕ್ರಿಪ್ಟ್ ಬರೆದು, ಲಿರಿಕ್ಸ್ ಬರೆದು, ಡೈರೆಕ್ಷನ್ ಮಾಡಿ, ಆ್ಯಕ್ಟ್ ಮಾಡಿ, ಒನ್ ಮ್ಯಾನ್ ಆರ್ಮಿ ಅಂತ ಮತ್ತೆ ಇಲ್ಲಿ ಇಂಡಸ್ಟ್ರಿಯಲ್ಲಿರೋರಿಗೆ ಪ್ರೂವ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಈ ಸಿನಿಮಾ ರಿಲೀಸ್ ಆದಾಗ ನಾವು ನಮ್ಮ ಫ್ರೆಂಡ್ಸ್ ತುಂಬ ರೇಟಿಂಗ್ ಚೆನ್ನಾಗಿದೆ ಅಂತ ನೋಡೋಕೆ ಹೋದ್ವಿ. ಆದರೆ ಶಾಕ್ ಆಗಿದೆ ಏನಂದರೆ ಈ ಸಿನಿಮಾ ಬೆಂಗಳೂರಲ್ಲೇ ಹೌಸ್ಫುಲ್ ಆಗಿದ್ದನ್ನ ನೋಡಿ, ಹೊಸ ಹೀರೋ ಇಷ್ಟು ಜನ ಹೇಗೆ ಬಂದರು ಅಂತ ಆ ಟೈಮಲ್ಲಿ ತುಂಬ ಜನ ಶಾಕ್ ಆಗಿದ್ದರು. ಆದರೆ ಥಿಯೇಟ್ರಿಂದ ಆಚೆ ಬಂದಾಗ ತುಂಬ ಜನ ತುಂಬ ಚೆನ್ನಾಗಿದೆ ಪಿಕ್ಚರು ಅಂತ ತುಂಬ ಇನ್ಸ್ಪೈರ್ ಆಗಿ ಎಷ್ಟೋ ಜನ ಆಚೆ ಬಂದರು. ಸಿನಿಮಾ ಮಾಡಿದ್ರೆ ಈ ಥರ ಮಾಡಬೇಕು ಅಂತ ಬಂದಿದ್ದರು. ಈ ಸಿನಿಮಾದಿಂದ ಪ್ರದೀಪ್ ಸೈಮಾ ಅವಾರ್ಡ್ ಕೂಡ ಪಡೀತಾರೆ. LoveToday ಮುಂಚೆ ತುಂಬ ದೊಡ್ಡ ನಟಿಯರು ನಾನು ಬಿಗ್ ಹೀರೋಗಳ ಜೊತೆ ಮಾತ್ರ ಆ್ಯಕ್ಟ್ ಮಾಡ್ತೀನಿ ಅಂತ ಇವ್ರನ್ನ ತುಂಬ ಸಲ ರಿಜೆಕ್ಟ್ ಮಾಡಿದರು. ಸ್ಕ್ರಿಪ್ಟ್ಗಳನ್ನ ಓದ್ತಾನೆ ಇರಲಿಲ್ವಂತೆ. ಆದರೆ LoveToday ಹಿಟ್ಟಾದಾಗ ಅದೇ ಬಾಗಿಲುಗಳು ಓಪನ್ ಆಯಿತು. ನೆಕ್ಸ್ಟ್ ಸಿನಿಮಾ ಡ್ರ್ಯಾಗನ್ಗೆ ಅನುಪಮ ಪರಮೇಶ್ವರ್, ಕಯಾದು ಲೋಹರ್ ಸೈನ್ ಮಾಡಿದ್ರು. ಆಫ್ಟರ್ LoveToday ಅವರೊಬ್ಬ ಬ್ಯಾಂಕೇಬಲ್ ಹೀರೋ. ಅದಕ್ಕೆ ಯಾರನ್ನೂ ಕೂಡ ಮೊದಲೇ ಜಡ್ಜ್ ಮಾಡಬಾರ್ದು ಅಂತ ಹೇಳೋದು. ಸುಮ್ಮನೆ ಯಾರ್ದೋ ಮೇಲೆ ರ್ಯಾಂಡಮಾಗಿ ಕಮೆಂಟ್ ಮಾಡಿ ಹರ್ಟ್ ಮಾಡಬಾರ್ದು ಅಂತ. ಯಾರಿಗೆ ಗೊತ್ತು, ಯಾರು ಏನು ಬೇಕಿದ್ರೂ ಆಗ್ಬೋದು. ಇನ್ನು LoveToday ಆದ ನಂತರ ಅವರ ಸ್ನೇಹಿತ ಅಶ್ವಥ್ ಮಾರಿಮುತ್ತು ಡೈರೆಕ್ಷನ್ನಲ್ಲಿ ಪ್ರದೀಪ್ ಹೀರೋ ಆಗಿ ನಟಿಸಿದಂಥ ಸಿನಿಮಾನೇ ಡ್ರ್ಯಾಗನ್. ಮೊದಲ ದಿನವೇ 6.5 ಕೋಟಿ ರೂಪಾಯಿ ಕಲೆಕ್ಷನ್. ಅದು ಬರೀ ಇಂಡಿಯಾದಲ್ಲಿ. ವರ್ಲ್ಡ್ ವೈಡ್ 11 ಕೋಟಿ. ಒಂದೇ ವಾರದಲ್ಲಿ 50 ಕೋಟಿ ಕ್ರಾಸ್ ಮಾಡಿ 10 ದಿನದಲ್ಲಿ 100 ಕೋಟಿಗೆ ಎಂಟ್ರಿ ಕೊಟ್ಟು ಆಡ್ಕೊಂಡವ್ರ ಮುಂದೆ ಎಲ್ಲ ಬಾಯಿ ಮುಚ್ಚಿದ್ರು. ಈಗ ಡ್ರ್ಯಾಗನ್ 2025ರ ಟಾಪ್ ತಮಿಳ್ ಸಿನಿಮಾ ಆಗಿ ನಿಂತಿದೆ. ಪ್ರದೀಪ್ ರಂಗನಾಥನ್ ಈಗ ಬರೀ ಡೈರೆಕ್ಟರ್, ಆ್ಯಕ್ಟರ್ ಅಲ್ಲ, ಅವರೊಬ್ಬ ಟ್ರೆಂಡ್ ಸೆಟ್ಟರ್ ಅಂತ ಇಂಡಸ್ಟ್ರಿ ಮಾತಾಡ್ತಿದೆ. ತುಂಬ ಜನ ಗೊತ್ತಿಲ್ಲದೆ ಇರುವಂಥ ವಿಷಯ ಏನಂದರೆ, ಪ್ರದೀಪ್ ಸಣ್ಣ ಸಣ್ಣ ಡೀಟೇಲಿಂಗ್ ಮೇಲೂ ತುಂಬಾ ಗಮನ ಕೊಡ್ತಾರೆ. ರೈಟಿಂಗ್, ಡೈರೆಕ್ಷನಿಂದ ಹಿಡಿದು ಮಾರ್ಕೆಟಿಂಗ್ವರೆಗೂ ನಾನೊಬ್ಬ ದೊಡ್ಡ ಹೀರೋ ಅಂತ ಸುಮ್ಮನೆ ಕೂರಲ್ಲ, ಎಲ್ಲದಕ್ಕೂ ಕೈ ಹಾಕ್ತಾರೆ. ಒರಿಜಿನಾಲಿಟಿಯ ಪವರ್ ಗೊತ್ತಿದೆ. ತಮ್ಮ ಪರ್ಸ್ನಾಲಿಟಿಯನ್ನು ಸಿನಿಮಾದಲ್ಲಿ ಪಾಸಿಟಿವ್ ಆಗಿ ಬಳಸ್ಕೋತಾರೆ. ಅದೇ ಜನಗಳಿಗೆ ಕನೆಕ್ಟ್ ಆಗೋದು. ಪ್ರದೀಪ್ ರಂಗನಾಥನ್ ಅಡೆತಡೆಗಳು ಜಾಸ್ತಿ ಇರುವಂಥ ಈ ಜನ್ರೇಷನ್ನಲ್ಲಿ ಪ್ಯಾಷನ್ಗೆ ಆನೆಸ್ಟ್ ಆಗಿದ್ದು ರಿಯಲಿಸ್ಟಿಕ್ ಕಂಟೆಂಟನ್ನು ಫ್ರೆಶ್ ಆಗಿ ಪ್ರೆಸೆಂಟ್ ಮಾಡಿದ್ರೆ, ಜನಗಳನ್ನ ಅರ್ಥ ಮಾಡಿಕೊಂಡ್ರೆ ದೊಡ್ಡ ಸಕ್ಸಸ್ ಸಿಗುತ್ತೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಇದೇ ಥರ ಇನ್ನೊಂದು ಹೊಸ ವೀಡಿಯೋ ಜೊತೆ ಬರ್ತೀನಿ. ನಮ್ಮ ಚಾನಲ್ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.